Circus company owner David circus company ಮುಚ್ಚದೆ ತಲೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ. ವನ್ಯಮೃಗಗಳ ಸಂರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸೆಕ್ಷನ್ ನಲವತ್ತೆಂಟರ ನಿಯಮಾವಳಿಗೆ ವಿರುದ್ಧವಾಗಿ ಪ್ರಾಣಿಗಳನ್ನ ಕೂಡ ಹಾಕಿ ಹಿಂಸೆ ಕೊಡ್ತಾ ಇದ್ದಾರೆ. ಆನೆಗಳನ್ನ ಒಂಟಿ ಕಾಲಲ್ಲಿ ನಿಲ್ಸಿ ಡ್ಯಾನ್ಸ್ ಮಾಡಿಸ್ತೀರಲ್ರಿ ನೀವು.
ಓ, ಆನೆ ಬದಲು ನಿಮ್ ಕೈನಲ್ಲಿ ಡ್ಯಾನ್ಸ್ ಮಾಡ್ಸಕ್ ಆಗಲ್ಲ ಮೇಡಮ್. ಪ್ರಾಣಿ ಹಿಂಸೆ ಬಗ್ಗೆ ಕಾನೂನು ಮಾತಾಡೋ ನೀವು ಎಷ್ಟು ಕುರಿಗಳನ್ನ ಕೋಳಿಗಳನ್ನ ಕತ್ತರಿಸಿ ಕತ್ತರಿಸಿ ತಿಂದಿದ್ದೀರಾ ಅಂತ ನಿಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತಲ್ಲ ಮೇಡಮ್.
ಸದ್ದು ಸದ್ದು.
Your honour, ನಮ್ಮ ಕಂಪ್ನಿಲಿರೋ ಇನ್ನೂರು ಜನದ ಹೊಟ್ಟೆ ಪಾಡಿನ ಪ್ರಶ್ನೆ ಇದು your honour.
ವನ್ಯ ಪ್ರಾಣಿಗಳು ರಾಷ್ಟ್ರದ ಸಂಪತ್ತು. ಅದನ್ನು ತಮ್ಮ ಸ್ವಂತ ಸಂಪಾದನೆಗೋಸ್ಕರ ಉಪಯೋಗಿಸಿಕೊಳ್ಳಲು ಕಾನೂನಿನಲ್ಲಿ ಅವಕಾಶ ಇಲ್ಲದೇ ಇರುವುದರಿಂದ ನಿಮ್ಮ ಕೋರಿಕೆಯನ್ನು ಮನ್ನಿಸದೆ ಈ ಅರ್ಜಿಯನ್ನು ವಜಾ ಮಾಡಿರುತ್ತೇನೆ. ಮಾಲೀಕರು ಎಲ್ಲಾ ಪ್ರಾಣಿಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕೆಂದು ಆದೇಶ ನೀಡುತ್ತಿದ್ದೇನೆ.
ಸರ್, ನಮ್ ಗಜೇಂದ್ರನು ಗಣೇಶನು ಕರ್ಕೊಂಡೋಗಿ ಏನ್ ಮಾಡ್ತೀರಾ ಸರ್?
ಬನ್ನೇರ್ಘಟ್ಟ ಪಾರ್ಕಲ್ಲಿ ಕರ್ಕೊಂಡು ಹೋಗ್ಬಿಡ್ತೀವಿ.
ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಸರ್.
ಆಯ್ತು.
ಅವನಿಗೆ ಅವನಿಗೆ ಅನ್ನ ಅಂದ್ರೆ ಇಷ್ಟ, ಇವನ್ ಕಬ್ಬು ತಿಂತಾನೆ ಸರ್.
ಅಣ್ಣ, ಇದು ಚೆನ್ನಾಗಿ ನೋಡ್ಕೊಳ್ಳೋಣ. ರಜಾ ರಜಾ. ಅಯ್ಯೋ ಅಯ್ಯೋ, ಬಿಟ್ಟೋದಲ್ಲಪ್ಪ.
ಮುಗೀತು ಮುಗೀತು.
ಈಗ ನಮ್ ಗತಿ ಏನ್ ಸರ್?
ಕಾಡಿಗೆ ಬೆಂಕಿ ಬಿದ್ದರೆ ಪಕ್ಷಿಗಳು ಏನ್ ಮಾಡ್ತವೆ? ಮತ್ತೊಂದ್ ಕಡೆ ಹೋಗಿ ಗೂಡ್ನ ಕಟ್ಕೊಂತವೆ. ಈ ಪ್ರಪಂಚ ವಿಶಾಲವಾಗಿದೆ. ಈ ಡೇವಿಡ್ ಇಲ್ಲದೆ ಹೋದ್ರೆ ಏನಂತೆ? ಬದುಕೋದಕ್ಕೆ ನೂರಾರು ಮಾರ್ಗ ಇದೆ. Be bold, be brave, be courageous. <laughs> ಈ ಡೇವಿಡ್ ಅಂಕಲ್ ನೆನಪಿಗೋಸ್ಕರ ಇದನ್ನ ಇಟ್ಕೊಳ್ಳಿ. Honesty is the best policy. ಅಂದ್ರೆ ಸತ್ಯಮೇವ ಜಯತೆ. ಎಷ್ಟೇ ಕಷ್ಟ ಬಂದ್ರು ಇದನ್ನ ಮಾತಾಡ್ಬಿಡ್ಬೇಡಿ. ತಗೊಳ್ಳಿ ಕೋಮಿ, ಸೂಟ್ ತಗೋ, ಕೊಡು. ನಾಣಿ ತಗೋ.
ರವಿ, ನಿಮ್ಗೇನ್ ಬೇಕಾದ್ರೂ ತಗೊಳ್ಳಿ, ಇದನ್ನ ಇಟ್ಕೊಂಡು ಹೊಸ ಜೀವನ ಶುರು ಮಾಡಿ. ಹಾ ಬಾಯ್ಸ್, ನಿಮ್ಮ ನೀರ್ನಾಟ ತೋರಿಸಿ ಸಂತೋಷ ಪಡ್ತೀನಿ.
Ladies and gentlemen, welcome to wonder show. ಹಯ್ಯ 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 ಹಯ್ಯ. ತಸ್ತಿ ತಸ್ತಿ, ಬಾಯಾರಿಕೆ ಬಾಯಾರಿಕೆ, ಪ್ಯಾಸ್ ಹೋ ರಹೇ ದಾಹಂ అవుతుంది. ಇವ್ರ ಇವ್ರ ಪಾನಿ ಇವ್ರ ಬಾಯಾರಿಕೆ ಆಗ್ತಿದೆ, ಬಾಯಾರಿಕೆ ಬಾಯಾರಿಕೆ. ನೀರು ನೀರು, ಬಾಯಾರಿಕೆ ಆಗ್ತಾ ಇದೆ, ನೀರು ಕೊಡ್ರೋ.
ಅಂಡೆ ನೀರ್ ಕುಡ್ದಲ್ಲ ಈಗ ತಾನೆ, ಅಂಡೆ ನೀರ್ ಕುಡ್ದಲ್ಲ ಅಂತ ಕಲೆಕ್ಷನ್ ಕೊಡ ಅವ್ರಿಗೆ.
Welcome to Veera Circus, the greatest circus in the world, the greatest circus.
ರಾಣಿ ಯಾರಿಗೂ ಬೇಡ ಅಂತ ಅನ್ಸುತ್ತೆ ಕಣೋ, ನಾವು ಕರ್ಕೊಂಡು ಹೋಗೋಣ. ಏಯ್ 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 ಮಫ, ಎದ್ದಳೋ, ಸೂರ್ಯ ನೆತ್ತಿಗೆ ಬಂದ್ಬಿಟ್ಟಿದ್ದಾನೆ, ಎದ್ದಳು ಹೋಗೋಣ.
ನಾನಲ್ಲ ನಾನಲ್ಲ.
ಜೀವನ ಮಾಡಕ್ಕೆಲ್ಲ ಕೆಲಸ ಹುಡುಕ್ಬೇಕಲ್ರೋ ಈಗ.
ರೆಡಿ, ಸೋಂಬೇರಿ ರೆಡಿ.
ಆ ಇದೇನ್ ಲಕ್ಷ್ಮಿ ಕಾಲತ್ರ ಬಂದ್ ಬಿದ್ದ್ಬಿಟ್ಟಿದ್ದಾಳೆ.
ಆ ತಪ್ಪು ತಗೋಬಾರ್ದು. Honesty is the best policy.
ತಪ್ಪಲ್ಲ, ತಗೋಬಹುದು, ಆದ್ರೆ ಓನರ್ ಯಾರು ಅಂತ ಹುಡುಕಿ ಅವ್ರಿಗೆ ಇದನ್ನ ಕೊಟ್ಬಿಡ್ಬೇಕು.
ಆ
ಆ
ಅದು ಆನೆಸ್ಟಿ.
ಹೌದು, ಇದ್ರ ಓನರ್ನೆಲ್ಲ ಹುಡ್ಕೋದು.
ಹುಡುಕ್ಬೇಕು, ಹಿಡ್ಕೋಬೇಕು, ಕೊಟ್ಬಿಡ್ಬೇಕು.
ಏ ಜುಟ್ಟು, ಆ ಪರ್ಸು ನಂದೆ, ಕೊಡ ಇಲ್ಲಿ.
ಇದು ರಾಂಗ್ ನಂಬರ್.
ಏಯ್ ಕೊಡ್ರೋ, ನನ್ ಮಕ್ಕಳ್ರ ಕೊಡ್ಲಿಲ್ಲ ಅಂದ್ರೆ ಜಾನ್ ನಿಕಾಲ್ ಮಾಡ್ಬಿಡ್ತೀನಿ.
ಕೊಟ್ಬಿಡು, ಕೊಡು,
ಹ್ಮ್ ಹ್ಮ್ ಕೊಡ್ಲಾ?
ಕೊಡಣ್ಣ.
ಓಡು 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 ಓಡು, ರಾಣಿ ರಾಣಿ ರಾಣಿ, ಬೇಗ ಬೇಗ ಬೇಗ, ನಡಿ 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 ನಡಿ.
ಅಯ್ಯೋ ಕಾಪಾಡಿ ಕಾಪಾಡಿ. ನೀರ್ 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 ಕುಡಿ, ನೀರ್ ಕುಡಿ.
ದೋಸೆ.
ಅಯ್ಯೋ
ನಮಸ್ಕಾರ ಸರ್.
ಏನೋ ಯಾಕಿಲ್ಲಿ?
ಏನಿಲ್ಲ ಸರ್, ಸುಮ್ಮನೆ ಬಂದೆ.
ಒದ್ದು ಒಳಗಾಗ್ತೀನಿ ಆಗ.
ಏಯ್ ಗುರಾಯಿಸ್ಬೇಡ, ಹೋಗಲೇ. ಹ್ಮ್
thank you sir, ನಿಮ್ಮಿಂದ ನಾವು ಬಚಾವಾದ್ವಿ ಸರ್. ನೀವು ತಿಂದಿದ್ದಕ್ಕೆಲ್ಲ ಬಿಲ್ ನಾವು ಕೊಟ್ಬಿಡ್ತೀವಿ ಸರ್.
ಲಂಚ ಕೊಡ್ತೀನ ಐವಾನ್?
ಅಯ್ಯಯ್ಯೋ, ಲಂಚ ಅಲ್ಲ ಸರ್, ಬಕ್ಷಿಸು.
ಬಕ್ಷಿಸ್ ಕೊಡ್ತೀನೋ ಬಾಡ್ಕೋ. ಮುಖಕ್ಕೆ ಮಡಗದ ಅಂದ್ರೆ ಮೂತಿ ಕೇಕೆ ಆಗ್ಬಿಡ್ಬೇಕು.
ಕೇಕೆ ಅಂದ್ರೆ ಏನ್ ಸರ್? ಕಾವೇರಿ ಕರ್ನಾಟಕ ಎಕ್ಸ್ಪ್ರೆಸ್ ಅಂತನಾ ಸರ್?
ಅಷ್ಟು ಗೊತ್ತಾಗಿಲ್ವಾ? ಕಸಾಳಿ ಪಳ್ಳಿದ ಕಬಾಬು, ಕಳಸ್ ಪಳ್ಳಿದ ಕಬಾಬು.
ತ್ರೀ not three.
ಏನ ಫೋಟೋ ಇವ್ರ ತರನೇ ಇದೆ. ಇವರು ಅವರು ಒಂದೇ ಕ್ಯಾಮ್ರಾದಲ್ಲಿ ಫೋಟೋ ತೆಗೆಸ್ಕೊಂಡ್ರು ಅಂತ ಕಾಣುತ್ತೆ. ಎರಡು ಒಂದೇ ತರ ಇದೆ ನೋಡ.
ಕೊಡ ಇಲ್ಲಿ.
ಸರ್, ನಿನ್ ಪರ್ಸ್ ತೆಗೆದ್ಬಿಟ್ರಲ್ಲ ಸರ್.
ಇದು ಕದ್ದಿದ್ ಪರ್ಸ್ ಅಲ್ಲ, ಓನರ್ ಸಿಕ್ಕಿದ ತಕ್ಷಣ ಕೊಡೋಣ ಅಂತ ಹುಡುಕ್ತಾ ಇದ್ದೀವಿ.
ಕಳ್ಳನ ಮಕ್ಕಳ.
ಶಟ್ ಅಪ್ ಸರ್. ಕಳ್ಳನ್ ಮಕ್ಕಳ ಕಳ್ಳನ್ ಮಕ್ಕಳ ಅಂತ ಎಷ್ಟ್ ಸಲ ಸರ್ ಹೇಳ್ತೀರಾ? ನಾವು ಒಳ್ಳೆ ನನ್ ಮಕ್ಕಳು ಸರ್. ತೋರ್ಸಯ್ಯ ಬೋರ್ಡ್ನ. ಅಯ್ಯ ನನ್ಗಲ್ಲ, ಅವ್ರಿಗೆ ತೋರ್ಸಯ್ಯ. ನೋಡಿ ಸರ್, ನೋಡಿ sir.
Honesty is the best ಪೋಲಿ. ಪೋಲಿ
ಪೊಲೀಸ್ ಸಿ ವೈ ಎಲ್ಲೋ ತಿನ್ಬಿಟ್ಟ
ಉದ್ರೋಗಿದೆ.
ಪೋಲಿ ನನ್ನ ಮಕ್ಕಳ, ಪೋಲಿ ಅಂತ ಬೋರ್ಡ್ ಹಾಕೊಂಡು ಓಡಾಡ್ತಿದ್ದೀರಾ. ಇವತ್ತು ಗತಿ ಕಾಣಿಸ್ತೀನಿ. ಏಯ್ ತ್ರೀ not three. ಈ ನನ್ನ ಮಕ್ಕಳನ್ನ ಒದ್ದು ಒಳಗಾಕಿ ಅಂತ ಪಿಕ್ಚರ್ ಅಂಬರೀಷ್ ಉಗುರ್ಕಿತ್ತ ಕಿತ್ತು ಏರೋಪ್ಲೇನ್ ಹತ್ಸಿ ಅಂಡಿಗೆ ಖಾರ ಪುಡಿ ತಿಕ್ಕಲ.
ಕಿತ್ತು